ನಮ್ಮ ಈ ದೇಶದ ಬೆನ್ನೆಲುಬು, ಈ ದೇಶದ ಅನ್ನದಾತ. ಇವತ್ತೇನಾದ್ರೂ ಈ ದೇಶ ಇಷ್ಟೊಂದು ಸಮೃದ್ಧಿ ಇರಬೇಕಾದ್ರೆ, ಈ ದೇಶದ ಸಂಪತ್ತನ್ನು ಕಾಣಬೇಕಾದ್ರೆ ಇದಕ್ಕೆ ಪ್ರಮುಖ ಕಾರಣಕರ್ತರು ಅಂದ್ರೆ ರೈತರು. ಆ ರೈತರ ಹಿತವನ್ನ ಕಾಪಾಡಕ್ಕೋಸ್ಕರವಾಗಿ ಇವತ್ತು ನಮ್ಮ ಭದ್ರಾ ಅಚ್ಚುಕಟ್ಟು ಪ್ರದೇಶ ವ್ಯಾಪ್ತಿಯ ಎಲ್ಲ ನಮ್ಮ ಜನಪ್ರತಿನಿಧಿಗಳು ಪ್ರತಿನಿಧಿಗಳು ಮತ್ತು ನಮ್ಮ ರೈತ ಮುಖಂಡರುಗಳು ಮತ್ತು ನಮ್ಮೆಲ್ಲ ಭಾಗದ ರೈತ ಮುಖಂಡರು, ಎಲ್ಲ ಗ್ರಾಮಸ್ಥರು ಇನ್ನು ಸಭೆ ಮಾಡಬೇಕು ಅಂತಕ್ಕಂಥ ಒಂದು ನಿರ್ಣಯವನ್ನ ಒಂದು ನಮ್ಮ ನಮ್ಮ ಹಿರಿಯರಾಗಿರ್ತಕ್ಕಂಥ ಶಾಂತ ಅವರು ನಮಗೆ ಸಲಹೆ ಕೊಟ್ಟರು. ಅದು ಒಳ್ಳೆಯ ಸೂಕ್ತವಾದಂತ ಸಲಹೆ ಗೌಡ್ರೆ ಮಾಡ್ರಿ ಅಂತಕ್ಕಂಥದ್ದನ್ನ ನಾವು ಸಹ ಅವರಿಗೆ ಸಹಮತವನ್ನು ವ್ಯಕ್ತಪಡಿಸಿದ್ವಿ. ಎಲ್ಲ ಜನಪ್ರತಿನಿಧಿಗಳು ಬೃಹತ್ತಾದಂತ ಒಂದು ರೈತರ ಒಂದು ಸಭೆಯನ್ನ ಏರ್ಪಡಿಸಿರ್ತಕ್ಕಂಥ ಪ್ರಮುಖ ಕಾರಣೀಭೂತರು ಅಂದ್ರೆ ಅದು ಶಾಂತನಗೌಡರು ಅಂತಕ್ಕಂಥದ್ದು ನಾವು ಹೆಮ್ಮೆ ಅಂತ ಹೇಳ್ಬೇಕು. ಇವತ್ತಿನ ಆಗಿ ಇಷ್ಟೊಂದು ಆಯೋಜನೆ ಆಗಿದೆ ಅಂದ್ರೆ ಅವರ ಒಂದು ನೇತೃತ್ವದಲ್ಲಿ ಇವತ್ತು ನಮ್ಮ ಅಚ್ಚುಕಟ್ಟು ಪ್ರದೇಶದ ಎಲ್ಲ ರೈತರ ಒಂದು ಸಭೆ, ಆ ಒಂದು ವಾಸ್ತವ ವಾಸ್ತವತೆಯನ್ನು ತಿಳ್ಕೊಳ್ಳೋಕ್ಕೋಸ್ಕರವಾಗಿ ನಾವು ಇವತ್ತೊಂದು ಸಭೆಯನ್ನ ಮಾಡಬೇಕು. ಇವತ್ತು ನಮ್ಮ ರಾಜ್ಯ ಸರ್ಕಾರ ರೈತರ ಪರವಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಅಂತ ಒಂದು ಮಹಾದಾಶಯ ಇಟ್ಕೊಂಡು ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮೆಲ್ಲ ಹಿರಿಯರಾಗಿರ್ತಕ್ಕಂಥ ಶಾಂತನಗೌಡರವರೇ ಹಾಗೂ ನಮ್ಮ ಪಕ್ಕದ ಚನ್ನಗಿರಿಯ ಶಾಸಕರು, ಯುವ ಮಿತ್ರರು, ಹೋರಾಟಗಾರರಾಗಿರ್ತಕ್ಕಂಥ ನಮ್ಮ ಶಿವಗಂಗಾ ಬಸವರಾಜ್ ಅವರೇ ಮತ್ತು ನಮ್ಮ ಶಾಸಕರಾದ ಅಕ್ಕನವರಾಗಿರ್ತಕ್ಕಂಥ ಶಾಸಕರವರೇ, ಅದು ನಮ್ಮ ರಾಮಜ್ಜನವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ತೇಜಸ್ವಿ ಪಾಟೀಲ್ ರವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸಂಘಟನೆಯ ಹಿರಿಯ ಮುಖಂಡರುಗಳೇ, ಎಲ್ಲ ಮುಖ ನಮ್ಮ ಆ ಎಲ್ಲ ರೈತ ಸಂಘದ ಮುಖಂಡರುಗಳೇ, ಪ್ರಮುಖ ಕಾರಣಕ್ಕೆ ಈ ಒಂದು ಕಾರ್ಯಕ್ರಮ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳೇ, ಈ ಒಂದು ಪತ್ರಿಕಾ ಮಾಧ್ಯಮದವರು, ಈ ಒಂದು ಭದ್ರಾ ಅಚ್ಚುಕಟ್ಟದಲ್ಲಿ ಪ್ರದೇಶದಲ್ಲಿ ನಡೆದು ಭೇಟಿ ಮಾಡಿ ಅಲ್ಲಿಯ ವಾಸ್ತವಾಂಶತೆಯನ್ನು ತಿಳ್ಕೊಂಡು ನಮ್ಮ ರೈತರಿಗೆ ಯಾವುದೇ ಅನಾನುಕೂಲ ಆಗಬಾರ್ದು, ಅಚ್ಚುಕಟ್ಟು ಪ್ರದೇಶದಲ್ಲಿರ್ತಕ್ಕಂಥ ಕಟ್ಟ ಕಡೆ ರೈತರಿಗೆ ನೀರು ಮುಟ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಆ ದೃಷ್ಟಿಯಿಂದ ಇಟ್ಕೊಂಡು ನಾವು ಶಾಸಕರು ಮತ್ತೆ ನಮ್ಮ ಶಾಂತನಗೌಡರು, ನಮ್ಮ ಶಿವಗಂಗಾ ಬಸಣ್ಣ ನಾವೆಲ್ಲ ಹೋಗಿ ಅಲ್ಲಿ ಸಂಬಂಧಪಟ್ಟಂತ ಚೀಫ್ ಇಂಜಿನಿಯರ್ ಅನ್ನು ಇಟ್ಕೊಂಡ್ಬಿಟ್ಟು ಆ ವಾಸ್ತವಾಂಶ ನೋಡ್ಕೊಂಡು ಅಲ್ಲಿ ಏನಾಗಿದೆ ಅನ್ನೋದ್ರ ಬಗ್ಗೆ ನಮ್ಮ ರೈತರಿಗೆ ಮಾಹಿತಿ ಕೊಡಬೇಕು ಅನ್ನೋಂಥ ಚಿಂತನೆ ಇಟ್ಕೊಂಡು ನಾವು ಖುದ್ದು ಪರಿಶೀಲನೆ ಮಾಡಿ ಅಲ್ಲಿಯ ವಾಸ್ತವಾಂಶತೆಯನ್ನ ತಿಳ್ಕೊಂಡ್ಬಂದ್ವಿ. ಆದ್ರೆ ಈ ದೇಶದಲ್ಲಿ ನಮಗೆ ಮೊದಲನೇ ಆದ್ಯತೆ ಏನಂದ್ರೆ ಕುಡಿಯ ನೀರಿಗೆ ಎಲ್ಲರಿಗೂ ಕೊಡಬೇಕು. ಅದು ಯಾವ್ದು ನಮ್ದು ಇರೋದಿಲ್ಲ. ಕುಡಿಯ ನೀರಿಗೆ ಕೊಡ್ಲಿಕ್ಕೆ ನಮ್ಮ ಯಾವ ರೈತರು ಇರೋದಿಲ್ಲ, ಯಾವ ಮುಖಂಡರು ಇರೋದಿಲ್ಲ, ಯಾವ ಪಕ್ಷದ ಇರೋದಿಲ್ಲ. ಆ ಕುಡಿಯ ನೀರಿಗೆ ಆದ್ಯತೆ ಕೊಡೋಕೆ ನಾವು ಎಲ್ಲರೂ ಬದ್ಧವಾಗಿದ್ದೇವೆ. ಆದ್ರೆ ಆ ಬದ್ಧತೆಯನ್ನ ಯಾವ ರೀತಿಯ ಕಾನೂನಾತ್ಮಕವಾಗಿ ಎಲ್ಲರಿಗೂ ಸಹ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ನೀರನ್ನು ಒಯ್ಯಲಿಕ್ಕೆ ನಮ್ಮ ಯಾರೇ ಸಹ ನಮ್ಮ ಯಾರು ಅಡೆತಡೆ ಇಲ್ಲ. ಈ ಒಂದು ದೃಷ್ಟಿ ಇಟ್ಕೊಂಡು ನಮಗೆ ಏನೋ ಒಂದು ಸ್ವಲ್ಪ ಆತಂಕ ಆಗಿದ್ದು ಅಂದ್ರೆ ನಮ್ಮ ರೈತರಿಗೆ ಅಲ್ಲಿ ನಮಗೆ ಕೊನೆ ಭಾಗದ ರೈತರಿಗೆ, ಅದು ವಿಶೇಷವಾಗಿ ನನ್ನ ಮಾಯಕೊಂಡ ಕ್ಷೇತ್ರ ವ್ಯಾಪ್ತಿ ಬಹಳ ಆ ಪ್ರದೇಶವನ್ನು ಹೊಂದಿರತಕ್ಕಂಥದ್ದು ನನ್ನ ಮಾಯಕೊಂಡ ಕ್ಷೇತ್ರ. ನಮಗೆ ಎಲ್ಲಿ ತೊಂದರೆ ಆಗಬಾರ್ದು, ನಮ್ಮ ರೈತರಿಗೆ ನೀರಿನ ತೊಂದರೆ ಆಗಬಾರ್ದು. ಅದರಿಂದ ನಾವು ಅದನ್ನು ಸಂರಕ್ಷಣೆ ಮಾಡ್ತಕ್ಕೋಸ್ಕರ ಮಾಡೋಕ್ಕೋಸ್ಕರವಾಗಿ ನಾವು ಏನಾದ್ರೂ ಒಂದು ಕಾರ್ಯರೂಪ ಮಾಡಬೇಕು ಅಂತಕ್ಕಂಥ ಒಂದು ಇಟ್ಕೊಂಡು ಇವತ್ತು ನಾವು ಅಲ್ಲಿ ಹೋಗಿ ಪರಿಶೀಲನೆ ಮಾಡಿದ ಸಂದರ್ಭದಲ್ಲಿ ಆಗ ಅವರು ನಮಗೆ ತಿಳಿಸಿರ್ತಕ್ಕಂಥ ಅವರೆಲ್ಲವೂ ನಮಗೆ ಅವ್ರನ್ನ ಅಲ್ಲಿ ನಡೆದಿರ್ತಕ್ಕಂಥ ಕಾಮಗಾರಿ ಇರ್ಬೋದು, ಆ ಒಂದು ಸ್ಟ್ರಕ್ಚರ್ ಯಾವ ರೀತಿ ಬಂತು ಅನ್ನೋದ್ರ ಬಗ್ಗೆ, ಯಾವ ಕಾಲದಲ್ಲಿ ಯಾರು ಏನ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಎಲ್ಲವನ್ನೂ ಸಹ ಸಂಕ್ಷಿಪ್ತವಾಗಿ ಹೇಳಿದ್ರು. ಅದನ್ನೆಲ್ಲವೂ ಸಹ ನಮಗೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಶಾಂತನಗೌಡರು ಅದನ್ನೆಲ್ಲ ಸಂಕ್ಷಿಪ್ತವಾಗಿ ಹೇಳ್ತಾರೆ. ನಾವು ಹೇಳೋದು ಇವತ್ತು ನೀವು ನೀವು ನೋಡಿದ ಹಾಗೆ ಇವತ್ತು ಕೆರೆ ತುಂಬಿಸತಕ್ಕಂಥ ಯೋಜನೆಯನ್ನ ಯಾರಾದ್ರೂ ಮಾಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು, ಅದು ನಮ್ಮ ಸಿರಿಗೆರೆ ಶ್ರೀಗಳು ಅಂತಕ್ಕಂಥದ್ದು ಯಾರು ಮರಿಬಾರ್ದು. ಯಾಕಂದ್ರೆ ಅವರು ಸಾಸವಳ್ಳಿಗೆ ಏತ ನೀರಾವರಿ ಯೋಜನೆ ಕೊಡ್ಬೇಕಾದ್ರೆ ಆ ಹಿಂದಿನ ನಮ್ಮ ಶಾಸಕರಾಗಿರ್ತಕ್ಕಂಥ ರಾಜಣ್ಣವರು ಆಗ ಆ ಭಾಗದ ಎಲ್ಲ ಕೆರೆಗಳನ್ನು ತುಂಬಿಸ್ತಕ್ಕಂಥ ಯೋಜನೆ ಕೊಟ್ಟರು. ಅದ್ರ ಜೊತೆ ಅದರ ಜೊತೆಗೆ ನಮ್ಮ ಜಗಳೂರಲ್ಲಿ ನಡೆದಂತಹ ಒಂದು ತರಳಬಾಳು ಹುಣ್ಣಿಮೆ ಸಂದರ್ಭದಲ್ಲಿ ಆಗ ಗುರುಗಳ ಆಶೀರ್ವಾದ, ಗುರುಗಳ ಶ್ರೀ ಅವರ ಆಶೀರ್ವಾದದೊಂದಿಗೆ ನಮ್ಮ ಈ ಒಂದು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಇರ್ಬೋದು, ಚಿತ್ರದುರ್ಗ ಜಿಲ್ಲೆ ಅಂದಿನ ಚಿತ್ರದುರ್ಗ ಜಿಲ್ಲೆಯ ಸಚಿವರಾಗಿರ್ತಕ್ಕಂಥ ಆಂಜನೇಯರು ಇರ್ಬೋದು, ಆಗ ಆ ಬರಡು ಭೂಮಿ ಆಗಿರ್ತಕ್ಕಂಥ ಜಗಳೂರು ಮತ್ತು ಅದೇ ರೀತಿ ಭರಮಸಾಗರದಲ್ಲಿ ಇರ್ತಕ್ಕಂಥ ಕೆರೆಗಳನ್ನ ತುಂಬಿಸ್ತಕ್ಕಂಥ ಯೋಜನೆಯನ್ನು ಮೊದಲು ಆದೇಶ ಕೊಟ್ಟದ್ದು ಅದು ಸಿದ್ದರಾಮಯ್ಯವರ ಕಾಂಗ್ರೆಸ್ ಸರ್ಕಾರದ ಯಾರು ಬರೋದು. ತದನಂತರ ಎಲ್ಲಾ ಸರ್ಕಾರ ಅದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಾರೆ, ಇಲ್ಲ ಅನ್ನಕ್ಕೆ ಬರಲ್ಲ. ಅದನ್ನ ಮೊದಲು ಹುಟ್ಟಾಕಿದಂತ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಸಿದ್ದರಾಮಯ್ಯ. ತದನಂತರ ಮೇಲೆ ಎಲ್ಲರೂ ಸಹ ಅದಕ್ಕೆ ತಮ್ಮದೇ ಆದಂತ ಅಧಿಕಾರಿ ವ್ಯಾಪ್ತಿಯಲ್ಲಿ ಅದಕ್ಕೆ ಕಾರ್ಯರೂಪ ಮಾಡಿದ್ರು. ಅವರೆಲ್ಲರಿಗೂ ಸಹ ಕೃತಜ್ಞತೆಯನ್ನು ಹೇಳಲಿಕ್ಕೆ ಇದು ಸೆಲ್ ಇಲ್ಲ.